Shakthi Astra News ಗೆ ಸ್ವಾಗತ. ನಾನು ಕೀರ್ತಿ.
ಇದು ನನ್ನೂರು, ಎಲ್ಲರೂ ನನ್ನ. ನೀತಿಗೊಬ್ಬ ಧೀರ ನಮ್ಮೂರ.
ಗೋವಾದಲ್ಲಿ ನಡೆಯಲಿದೆ ಕನ್ನಡಿಗರ ಹದಿನಾರನೇ ಸಾಂಸ್ಕೃತಿಕ ಸಮ್ಮೇಳನ. ಸಮ್ಮೇಳನದ ಅಧ್ಯಕ್ಷರಾಗಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಸಂಗನ ಬಸಪ್ಪ ಬಿರಾದರ್ ಆಯ್ಕೆ. ಕಾರ್ಯಕ್ರಮದಲ್ಲಿ ಐನೂರ ಒಂದು ಕುಂಭಮೇಳದ ಮೆರವಣಿಗೆಯನ್ನು ಉದ್ಘಾಟಿಸಲಿರುವ ಸಮಾಜ ಸೇವಕರು, ಯುವ ಕಾಂಗ್ರೆಸ್ ಮುಖಂಡರು, ಕೆಪಿಸಿಸಿ ಕಾರ್ಮಿಕರ ವಿಭಾಗದ ರಾಜ್ಯ ಜಂಟಿ ಕಾರ್ಯದರ್ಶಿ ನಿಸಾರ್ ಖಾನ್. ಆಯ್ಕೆಯಾದ ಮೇಲೆ ಡಾಕ್ಟರ್ ಸಂಗನ ಬಸಪ್ಪ ಬಿರಾದರ್ ಅವರ ಸ್ವಗೃಹಕ್ಕೆ ಆಗಮಿಸಿ ಅಭಿನಂದನೆ ಸಲ್ಲಿಸಿದ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪರವರ ಆಪ್ತ ಕ್ಷೇತ್ರದ ಪ್ರಭಾವಿ ಮುಖಂಡರಾದ ಜಿ ಮರಿಸ್ವಾಮಿ ಸೇರಿದಂತೆ ಹಲವು ಗಣ್ಯರು ಭಾಗಿ. ಹೌದು, ಗೋವಾದಲ್ಲಿ ಕನ್ನಡಿಗರ ಸಾಂಸ್ಕೃತಿಕ ಸಮ್ಮೇಳನ ಅಧ್ಯಕ್ಷರಾಗಿ ಆಯ್ಕೆಯಾದ ಡಾಕ್ಟರ್ ಸಂಗನ ಬಸಪ್ಪ ಬಿರಾದರ್ ಅವರ ಸ್ವಗೃಹಕ್ಕೆ ಸನ್ಮಾನ್ಯ ಯಡಿಯೂರಪ್ಪನವರ ಆಪ್ತ ಕ್ಷೇತ್ರದ ಪ್ರಭಾವಿ ಮುಖಂಡರಾದ ಜಿ ಮರಿಸ್ವಾಮಿ ಸೇರಿದಂತೆ ಹಲವು ಗಣ್ಯರು ಆಗಮಿಸಿ ಅಭಿನಂದನೆ ಸಲ್ಲಿಸಿದರು.
ಇಡೀ ನಮ್ಮ ನಂದೀಶಣ್ಣ, ಆಮೇಲೆ ಸುರ್ವೆ ಅವರು, ಆಮೇಲೆ ಫಜಲ್ ಸಾರ್ ಅವರು, ಆಮೇಲೆ ನಮ್ಮ ಬಸವರಾಜು ಎಲ್ಲರೂ ಸೇರಿ ನನಗೆ ಈ ಈ ಒಂದು ಕಾರ್ಯಕ್ರಮಕ್ಕೋಸ್ಕರ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ.
ಬಸವರಾಜ್. ಜವಾಬ್ದಾರಿ
ಆ ಜವಾಬ್ದಾರಿಯನ್ನು ಪೂರ್ತಿ ತಗೊಂಡು ನಿಭಾಯಿಸೋದು ಅವಶ್ಯ ನಿಭಾಯಿಸೋದಕ್ಕೆ ಪ್ರಯತ್ನ ನಾನು ಮಾಡುತ್ತೀನಿ. ಅಂದರೆ ಕನ್ನಡ ಕರ್ನಾಟಕ ಇಡೀ ದೇಶ, ಇಡೀ ಇಂಡಿಯಾನಲ್ಲಿ ನಾನು ಓಡಾಡಿದ್ದೀನಿ. M P, U P, Bihar, Calcutta ಎಲ್ಲ. ಇವತ್ತು ಪ್ರತಿಯೊಂದು ಸ್ಟೇಟ್ನಲ್ಲಿನೂ ಕನ್ನಡ ಅಂದರೆ ಒಂದು ಜಂಬವಾಗಿ ನಾವು ಹೇಳ್ಕೊಳೋದು ಒಂದು ಖುಷಿ ಆಗುತ್ತೆ. ನಾವು ಹುಟ್ಟಿರೋದಾಗಲಿ ಬೆಳೆದಿರೋದಾಗಲಿ ಇವತ್ತು ಕನ್ನಡಿಗರೋಸ್ಕರ ನಾವು ನಮ್ಮ ಕನ್ನಡಗೋಸ್ಕರ ನಾವು ಒಂದು ಮುಂದೆಗಡೆ ಗೋವಾನಲ್ಲಿ ತಗೊಂಡೋಗಿ ನಾವು ಈ ಫಂಕ್ಷನ್ ಮಾಡ್ತಾಯಿದ್ದೀವಿ ಅಂದರೆ ನಾವು ಒಂದು ಅದೃಷ್ಟ ಅಂತ ತಿಳ್ಕೊಂಡು ನಮಗೆಲ್ಲ ಕೊಟ್ಟಿರೋದು ಸ್ನೇಹಿತರು ಆಗಲಿ ಪ್ರತಿ ಜನಗಳಿಗಾಗಲಿ ನಾನು ತುಂಬ ತುಂಬ ಧನ್ಯವಾದಗಳನ್ನಂತ ಹೇಳುತ್ತಾ ಅಂತ ಬಲಿಸ್ತೀನಿ.
ಹಾಂ
ಗೋವಾದಲ್ಲಿ ಪ್ರತಿ ವರ್ಷ ಕನ್ನಡಿಗರ ಸಾಂಸ್ಕೃತಿಕ ಸಮ್ಮೇಳನ ನಡೀತಾ ಇದೆ. ಈ ವರ್ಷ ಐನೂರ ಒಂದು ಜನ ಕುಂಭ ಹೊತ್ತ ಮೆರವಣಿಗೆಯನ್ನು ನಮ್ಮ ಬೆಂಗಳೂರಿನ ಕರ್ನಾಟಕ ಲೇಬರ್ ಸೆಲ್ಲಿನ ಸಂಘಟನಾ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಖಾನ್ ಅವರ ಮೂಲಕ ಆ ಐನೂರ ಒಂದು ಕುಂಭ ಹೊತ್ತ ಮಹಿಳೆಯರ ಮೆರವಣಿಗೆಯನ್ನು ಚಾಲನೆ ಕೊಡ್ತಾ ಇದೆ. ಯಾಕಂದರೆ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಎನ್ನುವ ಸಂಪ್ರದಾಯವನ್ನು ಎಲ್ಲರಿಗೂ ತಿಳಿಸಬೇಕು. ನಾವು ಮುಸ್ಲಿಮರು, ಕನ್ನಡಿಗರು ಮತ್ತು ಮುಸ್ಲಿಮರು ಒಂದೇ ಎಂಬ ಮನೋಭಾವವನ್ನು ಎಲ್ಲರೂ ತಿಳಿಲಿ ಎಂಬ ಸದಾಶಯದಿಂದಾಗಿ ನಾವು ಖಾನ್ ಅವರನ್ನು ಈ ಕುಂಭಮೇಳದ ಉದ್ಘಾಟನೆ ಮಾಡಲು ಆಯ್ಕೆ ಮಾಡಿಕೊಂಡಿದ್ದೇವೆ. ಅವರು ಅತ್ಯಂತ ಖುಷಿಯಿಂದ ಒಪ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಖಾನ್ ಅವರಿಂದ ಮುಂಬರುವ ಡಿಸೆಂಬರ್ನಲ್ಲಿ ನಡೆಯುವ ಹದಿನಾರನೇ ಕನ್ನಡಿಗರ ಸಾಂಸ್ಕೃತಿಕ ಸಮ್ಮೇಳನದ ಕುಂಭ ಕುಂಭಹೊತ್ತ ಮಹಿಳೆಯರ ಮೆರವಣಿಗೆಯನ್ನು ಅವರು ಉದ್ಘಾಟನೆ ಮಾಡಲಿದ್ದಾರೆ. ಓಕೆ. ಬೆಂಗಳೂರಿನ ಹೆಗ್ನಾಳಿ ವಿಭಾಗದಲ್ಲಿ ಖಾನ್ ಅವರು ದೀನದಲಿತರ, ಹಿಂದುಳಿದ ವರ್ಗದವರ ಏಳಿಗೆಗಾಗಿ ನಿರಂತರವಾಗಿ ಶ್ರಮಿಸ್ತಾ ಇದ್ದಾರೆ. ಬಡ ಮಕ್ಕಳಿಗೆ ಶಾಲಾ ವ್ಯವಸ್ಥೆಯನ್ನು ನೀಡುವ ಮೂಲಕ, ಸಮವಸ್ತ್ರಗಳನ್ನು ನೀಡುವ ಮೂಲಕ, ಅನೇಕ ಲೇಬರ್ ಸೆಲ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಲೇಬರ್ ಕಾರ್ಡ್ಗಳನ್ನು ಮಾಡಿಸಿ ಮಾಡಿಕೊಡುವ ಮೂಲಕ ಲೇಬರ್ ಸಮಸ್ಯೆಗಳನ್ನು ಅರಿತು ಅವರ ಸಮಸ್ಯೆಗಳಿಗೆ ಅನುಗುಣವಾಗಿ ಪರಿಹಾರಗಳನ್ನು ಸೂಚಿಸಿ ಅವರೊಂದಿಗೆ ಒಡನಾಡಿಯಾಗಿ ನಿರಂತರವಾಗಿ ಶ್ರಮಿಸ್ತಾ ಇದ್ದಾರೆ. ಕಾರ್ಮಿಕ ನಮ್ಮವ, ದೇಶವನ್ನು ಉದ್ಧಾರ ಮಾಡುವ ಎಂಬ ಧ್ಯೇಯವನ್ನಿಟ್ಟುಕೊಂಡಂತಹ ಖಾನ್ ಅವರು ಕಾರ್ಮಿಕರ ಒಳಿತಿಗಾಗಿ ನಿರಂತರವಾಗಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರನ್ನು ರಾಜ್ಯ ಕೆ ಪಿ ಸಿ ಸಿ ಅವರು ಅವ್ರನ್ನ ರಾಜ್ಯ ಸಂಘಟನಾಕಾರಿಯಾಗಿ ಆಯ್ಕೆ ಮಾಡಿಕೊಂಡು ಅತ್ಯಂತ ಸುಶ್ರಾವ್ಯ. ಆ ಹಿನ್ನೆಲೆಯಲ್ಲಿ ಅವ ಈ ಈ ಎಲ್ಲ ವಿಚಾರಗಳನ್ನ ಪರಿಗಣಿಸಿಕೊಂಡು ಖಾನ್ ಅವರನ್ನು ನಾವು ಆಯ್ಕೆ ಮಾಡಿಕೊಂಡು ಅವರ ಮೂಲಕ ಈ ಮೆರವಣಿಗೆ ಉದ್ಘಾಟನೆಗೆ ಚಾಲನೆ ನೀಡಲಿದ್ದೇವೆ.
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.